ಪಹಲ್ಗಾಮ್ ಅಟ್ಯಾಕ್ ಬೆನ್ನಲ್ಲೇ ರಾಜ್ಯ ಸರ್ಕಾರ ಅಲರ್ಟ್ ಆಗಿದೆ. ಪಾಕಿಸ್ತಾನ ಪ್ರಜೆಗಳ ಎತ್ತಂಗಡಿಗೆ ಅಧಿಕಾರಿಗಳು ರೆಡಿಯಾಗಿದ್ದಾರೆ. ಬೆಂಗಳೂರಿನಲ್ಲಿದ್ದಾರೆ 5 ಜನ ಪಾಕಿಸ್ತಾನ ಪ್ರಜೆಗಳು. ಪಾಕಿಸ್ತಾನದ ಪ್ರಜೆಗಳಿಗೆ ವಾಪಸ್ ಹೋಗೋದಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ರಾಜಧಾನಿಯಲ್ಲಿರುವ 5 ಪಾಕಿಸ್ತಾನ ದೇಶದ ಪ್ರಜೆಗಳು ಮೆಡಿಕಲ್ ವೀಸಾದ ಅಡಿಯಲ್ಲಿ ಭಾರತಕ್ಕೆ ಪಾಕ್ ಪ್ರಜೆಗಳು ಆಗಮಿಸಿದ್ದಾರೆ. ಎಲ್ಲಾ ಪಾಕ್ ಪ್ರಜೆಗಳಿಗೆ ವಾಪಸ್ ಹೋಗೋದಕ್ಕೆ ಅಧಿಕಾರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ. ಮೆಡಿಕಲ್ ವೀಸಾ ಮೇಲೆ ಬಂದವರಿಗೆ ಏಪ್ರಿಲ್ 29ರವರೆಗೆ ಡೆಡ್ಲೈನ್ ಅನ್ನ ಕೂಡ ನೀಡಲಾಗಿತ್ತು. ಇದೀಗ 5 ಜನ pakistani ಪ್ರಜೆಗಳು ಏನಿದ್ದಾರೆ ಅವರು ವಾಪಸ್ ತೆರಳಬೇಕಾಗಿದೆ. ಪಾಕಿಸ್ತಾನ ಪ್ರಜೆಗಳನ್ನ ಎತ್ತಂಗಡಿ ಮಾಡುವಂತಹ ಕೆಲಸಗಳಾಗ್ತಾ ಇದೆ. ಈಗ ಒಂದಷ್ಟು ಸ್ಟೂಡೆಂಟ್ಸ್ಗಳು ಕೂಡ ಇದ್ದಾರೆ ಅನ್ನುವಂತಹ ಡೀಟೇಲ್ಸ್ ಲಭ್ಯ ಆಗ್ತಾ ಇರುವಂತದ್ದು. ಮೆಡಿಕಲ್ ವೀಸಾ ಮೇಲೆ ಬಂದವರಿಗೆ ಏಪ್ರಿಲ್ 29ರವರೆಗೂ ಕೂಡ ಡೆಡ್ಲೈನ್ ಅನ್ನ ಕೂಡ ಕೊಡಲಾಗಿದೆ.